Hello friends, welcome to my channel. ಇವತ್ತು ಈ ವಿಡಿಯೋನಲ್ಲಿ ನಾವು Pregnancy ಇದ್ದಾಗ ಮಧುಮೇಹ ಅಂದರೆ diabetes ಬಂದರೆ ಏನು ಮಾಡಬೇಕು, ಮತ್ತು ಅದನ್ನು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಬೇಕು, ಮತ್ತು diabetes ಇದ್ದರೆ ಏನೆಲ್ಲ ಪರಿಣಾಮ ಆಗುತ್ತೆ, ಮತ್ತು ಅದು ಸೇಫಾ, ನಾವು ಯಾವ ಥರ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ diabetes ಅನ್ನೋದು ಪ್ರೆಗ್ನೆನ್ಸಿನಲ್ಲಿ ಆರನೇ ಅಥವಾ ಏಳನೇ ಅಥವಾ ಎಂಟನೇ ತಿಂಗಳಲ್ಲಿ, ಸಿಕ್ಸ್ತ್, ಸೆವೆಂತ್ ಅಥವಾ ಎಂಟನೇ ತಿಂಗಳಲ್ಲಿ ಕಂಡುಬರುತ್ತೆ. ಹೀಗಾಗಿ ಆರನೇ ತಿಂಗಳಲ್ಲಿ ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತ ಹೇಳಿ ಮಾಡ್ತಾರೆ. ನಮಗೆ ಗ್ಲೂಕೋಸನ್ನು ಕುಡಿ ಕುಡಿಲಿಕ್ಕೆ ಹೇಳಿ ಒಂದು ಒಂದು half an hour one hour ಬಿಟ್ಟು ನಮ್ಮ ಗ್ಲೂಕೋಸ್ ಟೆಸ್ಟನ್ನು ಮಾಡ್ತಾರೆ. ಇದನ್ನು ಕಂಪಲ್ಸರಿ ಮಾಡಿಸ್ಲೇಬೇಕು. ಇದನ್ನು ಕಂ ಮಾಡಿಸಿದಾಗ ನಮಗೆ diabetes ಎಷ್ಟಿದೆ, ಇದರಿಂದ ಏನಾದರೂ ಮಗುಗೆ ತೊಂದರೆ ಆಗತ್ತಾ ಅಥವಾ ತಾಯಿಗೆ ತೊಂದರೆ ಆಗತ್ತಾ ಅಂತ ಹೇಳಿ ಕಂಡುಹಿಡಿಯಲಾಗತ್ತೆ. ಇದನ್ನು ಕಂಪಲ್ಸರಿ ಕೂಡ ಮಾಡೇ ಮಾಡ್ತಾರೆ ಡಾಕ್ಟರ್ಸು. ಇನ್ನು ಈ diabetes ನ ನೀವು ಕಂಟ್ರೋಲ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಮಗು ಹುಟ್ಟಿದಾಗೇ ತೀರ್ಕೊಳ್ಳೋ ಅಂಥ ಸಾಧ್ಯತೆ ಕೂಡ ಇರುತ್ತೆ. ಇಲ್ಲ ಅಂತಂದರೆ ಮಗುವಿನಲ್ಲಿ ಒಂದು ಅಬ್ನಾರ್ಮಲಿಟೀಸ್ ಬರ್ಬೋದು, ನ್ಯೂನತೆಗಳು ಕಂಡು ಬರ್ಬೋದು, ಮೂಳೆ ಸಮಸ್ಯೆ, ಮತ್ತು ಮಗುವಿನ ಹೃದಯದಲ್ಲಿ ಸಮಸ್ಯೆ, ಹೀಗೆ ತುಂಬಾ ಮಗುವಿನಲ್ಲಿ ಸಮಸ್ಯೆ ಕಂಡು ಬರ್ಬೋದು. ಆದ್ದರಿಂದ ಮಧುಮೇಹನ ನೀವು Pregnancy ಮುಂಚೆನೇ ಒಂದ್ಸರಿ ಚೆಕ್ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಆ ಥರ ಏನಾದರೂ ಇದ್ದರೆ ಟ್ರೀಟ್ಮೆಂಟ್ ತೊಗೊಳ್ಳೋದು ಒಳ್ಳೆಯದು. ನೀವು ಆದಷ್ಟು Pregnancy ಥ್ರೂ ಔಟ್ Pregnancy ನೀವು ಜಾಸ್ತಿ ಶುಗರ್ ಏನು ತಿಂದಿರ, ಅದಕ್ಕೆ ಬೇಕಾಗಿರುವಂತಹ ಒಂದು ಒಳ್ಳೆ ಫುಡ್ಡನ್ನು ತೊಗೊಂಡು ನೀವು ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು Pregnancy ಟೈಮಲ್ಲಿ diabetes ಬಂದರೆ ಏನೆಲ್ಲ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿದ್ರೆ, ಪ್ರೀಮೆಚೂರ್ ಬೇಬಿ ಹುಟ್ಬೋದು ಫ್ರೆಂಡ್ಸ್. ಮತ್ತು ಬಿ ಪಿ ಒಂದು ರಕ್ತದೊತ್ತಡ ಏನಿರುತ್ತೆ ಅದು ಜಾಸ್ತಿ ಆಗ್ಬೋದು. ಬಟ್ diabetes ಇದ್ದರೆ ಮಗುವಿನ ಒಂದು ವೆಯ್ಟಲ್ಲೂ ಕೂಡ ಹೆಚ್ಚಿಗೆ ಇರುತ್ತೆ, ಮಗುವಿನ ವೆಯ್ಟ್ ಹೆಚ್ಚಿಗೆ ಇರುತ್ತೆ. ಸೊ ಮಗುವಿನ ವೆಯ್ಟ್ ಹೆಚ್ಚಿಗೆ ಇದ್ದಾಗ ನಿಮಗೆ ನಾರ್ಮಲ್ ಡೆಲಿವರಿ ಆಗೋದು ಕಷ್ಟ ಆಗುತ್ತೆ, ಸಿ ಸೆಕ್ಷನ್ ಮಾಡಬೇಕಾಗಿರೋ ಅವಶ್ಯಕತೆ ಬರ್ಬೋದು. ಇನ್ನು ಈ ಮಧುಮೇಹನ ಒಂದು ಕಂಟ್ರೋಲ್ನಲ್ಲಿ ಇಡೋದಕ್ಕೆ ನಾವು ಯಾವ ಥರ ಒಂದು ಫುಡ್ ಹ್ಯಾಬಿಟ್ನ ಇಟ್ಕೊಳ್ಬೋದು ಅಂತ ಹೇಳಿದ್ರೆ, ನೀವು ಮೊದಲಿಗೆ ಒಂದು ಯಾರಾದರೂ ನ್ಯೂಟ್ರಿಷಿಯನ್ನ ಸಲಹೆ ಪಡೆಯೋದು ಒಳ್ಳೆಯದು, ಅಥವಾ ಡಾಕ್ಟರ್ಸ್ಗಳ ಹತ್ರ ಸಲಹೆ ಪಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹೆಚ್ಚಾಗಿ ಸಿರಿಧಾನ್ಯಗಳ ಆಹಾರನ ತಗೊಳ್ಳಿ, ಕೆಂಪಕ್ಕಿಯನ್ನು ತಗೊಳ್ಳಿ, ನಾರ್ಮಲ್ ವೈಟ್ ರೈಸ್ ತಿನ್ನೋಕ್ಕೆ ಹೋಗಬೇಡಿ, ಕೆಂಪಕ್ಕಿ ಅನ್ನ ಅನ್ನನ ತಗೊಳ್ಳಿ, ಹೆಚ್ಚಾಗಿ ನೀರನ್ನು ಕುಡೀರಿ, ಪೋಷಕಾಂಶ ಇರುವ ಆಹಾರವನ್ನೇ ಸೇವಿಸಿ, ಶುಗರ್ನ ಕಂಪ್ಲೀಟಾಗಿ ಬಿಡಿ. ಹೊರಗಡೆ ಏನಾದರೂ ಪ್ಯಾಕೇಜಿಂಗ್ ಫ್ರೂ ಫುಡ್ಸ್ ಆಗಲಿ ಅಥವಾ ಕೂಲ್ ಡ್ರಿಂಕ್ಸ್ ಆಗಲಿ, ಹೊರಗಡೆ ಜಂಕ್ ಫುಡ್ಸ್ಗಳಾಗಲಿ ಕಂಪ್ಲೀಟಾಗಿ ಮಾ ಬಿಟ್ಬಿಡಿ. ಇದ್ರ ಮತ್ತು ಇನ್ನೊಂದೇನೆಂದರೆ, ಇದ್ರ ಜೊತೆಗೆ ಒಂದು ನಿಮ್ಮ ಒಂದು ಏನು ಹೇಳ್ತಾರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಕೂಡ ನಿಮಗೆ ಇದ್ದರೆ ಒಳ್ಳೆಯದು. ಮೆಡಿಟೇಷನ್ ಮಾಡಿ, ಯೋಗ ಮಾಡಿ. ಸೊ ಇದರಿಂದ ಕೂಡ ನಿಮ್ಮ ಒಂದು diabetes ನಿಯಂತ್ರಣಕ್ಕೆ ಬರುತ್ತೆ.
ಇನ್ನು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗಲೇ ಇಲ್ಲ, ನಿಮಗೆ ಹೆಚ್ಚಾಗಿ diabetes ಇದೆ ಅನ್ನೋದೇ ಆದರೆ ಡಾಕ್ಟರ್ಸು ನಿಮಗೆ ಮೆಡಿಸಿನ್ಸ್ನ ಇದು ಮಾಡ್ತಾರೆ, ಹೇಳ್ತಾರೆ, ಇನ್ಸುಲಿನ್ ಕೊಡಲಾಗತ್ತೆ. ಇದರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಮತ್ತು ನೀವು ಆಫ್ಟರ್ ಡೆಲಿವರಿ ನೀವು ಇನ್ಸುಲಿನ್ ತಗೊ ತಗೊಳ್ಳೋ ಅವಶ್ಯಕತೆ ಏನಿಲ್ಲ. ನಿಮಗೆ ಆಫ್ಟರ್ ಡೆಲಿವರಿ ಆದಮೇಲೆ ನಿಮಗೆ ಅದು ಒಂದು diabetes ನ ಒಂದು ಪರ್ಸೆಂಟೇಜ್ ಏನಿರುತ್ತೆ ಅದು ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಇದು ಕೆಲವರಿಗೆ ಹೆರಿಡಿಟಿ ಕೂಡ ಬರುತ್ತೆ ಫ್ರೆಂಡ್ಸ್. ಯಾರಿಗಾದರೂ ಅವ್ರಿಗೆ ವಂಶ ಪಾರಂಪರೆಯಾಗಿ ಏನಾದರೂ ಇದ್ದರೆ ಕೂಡ ಬರುವ ಸಾಧ್ಯತೆ ಇರುತ್ತೆ. ಮತ್ತು ಇನ್ನು ಏಜ್ ಏನಾದರೂ ಜಾಸ್ತಿ ಇದ್ದು ನೀವು ಮೂವತ್ತರ ನಂತರ ಏನಾದರೂ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ರು ಕೂಡ ನಿಮಗೆ diabetes ಬರೋ ಚಾನ್ಸಸ್ ಇರುತ್ತೆ ಪ್ರೆಗ್ನೆನ್ಸಿನಲ್ಲಿ. ಇನ್ನು ಆಲ್ರೆಡಿ ನಮಗೆ diabetes ಇದೆ, ನಾವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ಬೋದಾ ಅನ್ನೋರಿಗಾದರೆ ಖಂಡಿತ ಟ್ರೈ ಮಾಡ್ಬೋದು. ಬಟ್ ಅದು ಟ್ರೈ ಮಾಡೋಕ್ಕಿಂತ ಮುಂಚೆ ಒಂದು ಒಂದೊಂದು ಸರಿ ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ಅವರ ಸಜೆಸ್ ಸಜೆಷನ್ನ ತಗೊಳ್ಳಿ. ಥ್ರೂ ಔಟ್ Pregnancy ನೀವು ಯಾವ ಥರ ನಿಮ್ಮ ಒಂದು ಆರೋಗ್ಯನ ಮೈಂಟೈನ್ ಮಾಡಿಕೊಂಡು ಬರ್ತೀರಾ ಅನ್ನೋದ್ರ ಕೂ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ.
ಸೊ ನಿಮಗೆ ಈ ಇನ್ಫಾರ್ಮೇಷನ್ ಲೈಕ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. Thank you.